ಗೆಲ್ಲಕ್ಕೆ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ರೀ. ನಾನು ಗೆದ್ದಿಲ್ಲ, ಎಲ್ಲ ಇಡೀ ಕರ್ನಾಟಕದ ಜನತೆ ಓಟ್ ಮಾಡಿ ಗೆಲ್ಸ್ಯಾರ. ಅವ್ರದ್ದು ಇದ್ರಿ ಗೆಲುವು ರೀ, ನಂದು ಗೆಲುವು.
ಮುಂದಿನ ದಾರಿ?
ಮುಂದಿನ ದಾರಿ ನೀವು ಬಿಟ್ರೆ ಈಗ ಮೆರವಣಿಗೆ ಹೋಗ್ತೀನಿ. ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ರೆ ಮೆರವಣಿಗೆ ಹೋಗ್ತೀನಿ. ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡಿರ್ತೀನಿ.
ಘಟಾನುಘಟಿ ನಾಯಕರ ಇರ್ತವೆ, ಅವ್ರನ್ನೆಲ್ಲ ಹೆಂಗೆ ಇದು ಮಾಡಿ?
ಅಲ್ಲ, ಈಗ ಘಟಾನ್ಘಟಿ ಇದ್ರಿ ರೀ ಅವ್ರು ಒಳ್ಳೆ, ಅವ್ರು ನಮ್ ಕೂಟಿದ್ರು ಎಲ್ಲರೂ ಅಲ್ಲಿ ಮನ್ಯಾಗಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಪಗಳ ಹಾಕಿದ್ವು, ಮತ್ತೆ ಎಲ್ಲರ ತಮ್ಮ ತಮ್ಮ ಅಂತೇಳಿ ಮಾತಾಡ್ಸಿದ್ರು. ಅವರಿಂದನೂ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರ, ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಲಿ ಎಲ್ಲರೂ ನೋಡಿ ಕಲ್ತೀನಿ ರೀ. ಭಾರಿ ಖುಷಿ ಆಕೈತಿ.
ಕೃಷ್ಣ ಶರೀಫರು, ಆಂಜನೇಯ ಯಾವ?
ನಮ್ಮೂರ ಹನುಮಪ್ಪ ದೇವ್ರ ಗುಡಿ ಆಂಜನೇಯ ರೀ, ಮತ್ತು ನಮ್ಮ ಸೇವಾಲಾಲ್ ದೇವ್ರ, ಶಿಶುನಾಳ ಶರೀಫ್ ದೇವ್ರು, ಎಲ್ಲರೂ ದೇವ್ರ ಆಶೀರ್ವಾದನೂ ಐತಿ. ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ, ಶಿಶುನಾಳ ಶರೀಫ್ ತತ್ವಪದಗಳನ್ನ ಹಾಡ್ಕೊಂಡು ನಾವು ಕುರಿ ಕಾಯ್ಕೊಂತಿದ್ದೆ. ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ, ಭಾಳ ಖುಷಿ ಆಗುತ್ತೆ.
ಕುರಿ ಕಾಯೋದು ಹೆಚ್ಚಿಗೆ ಸುಖ ಕೊಡ್ತೈತೋ ಏನೋ ಇದಕ್ಕೆ ಸುಖ ಕೊಡ್ತೈತೆ?
ಒಂದ್ ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ. ನೀವೆಲ್ಲ ಹಿಂಗ್ ಬಂದ್ ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮರ ಅನ್ನೋ ಲೆಕ್ಕ ಕೊಡ್ತೈತಿ. ಅದು ಕುರಿ ಕಾಯ್ದ ಬೇಸ್ ಇರುತ್ತೆ. ಕುರಿ ಕಾಯ್ಕೋದು ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಮದುವೆ ಬಗ್ಗೆ ನಿಮ್ಮ ಒಪಿನಿಯನ್?
ಮದ್ವಿ ಮಾಡ್ಕೊಂಡ್ರಿ ಹೇಳೀನಿ ಅವಪ್ಪರಿಗೆ, ಮದ್ವಿ ಮಾಡ್ಕೊಂಡು ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ನೀವು ಪ್ರೀತಿಸಿದಂಥ ಒಂದು ಹುಡುಗಿನ?
ಇಲ್ಲ, ಹಂಗೇನಿಲ್ಲ, ನಾ ಹೇಳ್ತೀನಿ ಮದ್ವಿಗೆ ಮಾಡೋದು ಮಾತಾಡೋದು. ಧನ್ಯವಾದಗಳು, ನಮಸ್ಕಾರ.